ನೀರು ಕುಡಿಯಲು ವೇಳಾಪಟ್ಟಿ ಇದನ್ನ ಅನುಸರಿಸಿದ್ರೆ ಆರೋಗ್ಯ ವೃದ್ಧಿ, ನೀರು ಕುಡಿಯುತ್ತಾ ಇದ್ರೆ ಆರೋಗ್ಯ ಉತ್ತಮ ಆಗಿರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಇನ್ನು ಹಿರಿಯರು ಮಕ್ಕಳಿಗೆ ಸರಿಯಾದ ಸಮಯದಲ್ಲಿ ಬಲವಂತವಾಗಿ ಆದ್ರೂ ನೀರು ಕುಡಿಸುತ್ತಾರೆ. ದಿನಕ್ಕೆ ಇಂತಿಷ್ಟು ಲೋಟ ನೀರು ಕುಡಿಯಲೇಬೇಕು ಎಂದು ಎಲ್ಲರಿಗೂ ತಿಳಿದ ವಿಷಯವೇ. ಆದರೆ ಗರಿಷ್ಠ ಪ್ರಯೋಜನವನ್ನ ಪಡೆಯಲು ನೀರನ್ನ ಯಾವ ಯಾವ ಸಮಯಕ್ಕೆ ಕುಡಿಯಬೇಕು ಎಂಬ ಮಾಹಿತಿ ಕೆಲವರಿಗೆ ಗೊತ್ತಿರಲ್ಲ. ಹೀಗಾಗಿ ನಾವೆಲ್ಲ ಬಾಯಾರಿಕೆ ಆದಾಗಲೇ ಮಾತ್ರ ನೀರು ಕುಡಿಯುತ್ತೇವೆ. ತಜ್ಞರ ಪ್ರಕಾರ 8 ಲೋಟ ನೀರು ಅಗತ್ಯವಾದರೂ ಕೆಲವರು ದಿನಕ್ಕೆ 3-4 ಲೀಟರ್ ಆದ್ರೂ ನೀರು ಕುಡಿಯಲೇಬೇಕು ಎಂದು ವಾದಿಸುತ್ತಾರೆ. ಇನ್ನು ಕೆಲವರು ಬಿಸಿಲು ಹೆಚ್ಚಾದಾಗ ಹೆಚ್ಚು ನೀರು ಕುಡಿಯಬೇಕೆಂದರು, ಕಡಿಮೆ ಇದ್ದಾಗ ಮತ್ತು ರಾತ್ರಿಯ ಹೊತ್ತು ಕಡಿಮೆ ನೀರು ಕುಡಿಯಬೇಕೆಂದು ಅಭಿಪ್ರಾಯವನ್ನ ಹೊಂದಿರ್ತಾರೆ. ಇನ್ನು ನಾವು ಸಂದರ್ಭೋಚಿತವಾಗಿ ದಿನಾಲು ಎಷ್ಟು ನೀರನ್ನ ಸೇವಿಸಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ಬೆಳಿಗ್ಗೆ ಎದ್ದ ತಕ್ಷಣ ಕನಿಷ್ಠ 1 ರಿಂದ 2 ಲೋಟ ತಣ್ಣೀರು, ಅಂದ್ರೆ ಫ್ರಿಡ್ಜ್ನಲ್ಲಿಟ್ಟಿದ್ದಲ್ಲ ಸಾದಾ ನೀರನ್ನ ಕುಡಿಬೇಕು. ಕೆಲವರು ಹಲ್ಲುಜ್ಜಿದ ಬಳಿಕ ಕುಡಿಯುವುದು ಉತ್ತಮ ಎಂದು ಹೇಳ್ತಾರೆ. ಆದ್ರೆ ರಾತ್ರಿಯ ಹೊತ್ತಿನ ಅನೈಚ್ಛಿಕ ಕೆಲಸಗಳ ಕಾರಣ ದೇಹದಲ್ಲಿ ಸಂಗ್ರಹಗೊಂಡಿದ್ದ ಕಲ್ಮಶಗಳನ್ನು ನಿವಾರಿಸಲು ಈ ನೀರು ತುಂಬಾ ಅಗತ್ಯವಾಗುತ್ತೆ. ಇನ್ನು ರಾತ್ರಿ ಮಲಗುವ ಮುನ್ನ ಕೂಡ ಒಂದು ಲೋಟ ನೀರು ಕುಡಿದು ಮಲ್ಕೋಬೇಕು. ಇದರಿಂದ ಮೂಲಕ ಅನೈಚ್ಛಿಕ ಕಾರ್ಯಗಳಿಗೆ ನೀರಿನ ಕೊರತೆ ಉಂಟಾಗೋದಿಲ್ಲ ಹಾಗೂ ಹೃದಯ ಸ್ತಂಭನದ ಸಾಧ್ಯತೆ ಕಡಿಮೆ ಆಗಿರುತ್ತೆ. ಇನ್ನು ಸ್ನಾನಕ್ಕೂ ಮುನ್ನ ಸಹ ಒಂದು ದೊಡ್ಡ ಲೋಟ ನೀರು ಕುಡಿಯೋದನ್ನ ಅಭ್ಯಾಸ ಮಾಡಿಕೊಳ್ಬೇಕು. ಇದರಿಂದ ರಕ್ತದ ಒತ್ತಡವನ್ನ ನಾವು ನಿಯಂತ್ರಿಸಬಹುದು. ಇನ್ನು ಊಟಕ್ಕೂ ಮೊದಲು ಸಹ ಸರಿಯಾಗಿ ಅರ್ಧ ಗಂಟೆ ಮುನ್ನ ಒಂದು ಲೋಟ ನೀರು ಕುಡಿಯುವುದು ತುಂಬಾ ಆರೋಗ್ಯಕರ. ಇದು ಜೀರ್ಣಕ್ರಿಯೆಯನ್ನ ಸುಲಭಗೊಳಿಸುವುದು ಮಾತ್ರವಲ್ಲ, ಅಗತ್ಯಕ್ಕೂ ಹೆಚ್ಚು ತಿನ್ನುವ ಬಯಕೆಯನ್ನ ಹತ್ತಿಕ್ಕುತ್ತದೆ. ಇನ್ನು ವಿಶೇಷವಾಗಿ ತೂಕ ಇಳಿಸಿಕೊಳ್ಳಲು ಇಚ್ಛಿಸುವವರು ಈ ವಿಧಾನ ತುಂಬಾ ಅನುಕೂಲಕರವಾದದ್ದು. ಈ ರೀತಿ ಊಟದ ಅರ್ಧ ಗಂಟೆಯ ಬಳಿಕ ಇನ್ನೂ ಒಂದು ದೊಡ್ಡ ಲೀಟರ್ ನೀರು ಕುಡಿಯುವ ಮೂಲಕ ಆಹಾರದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ನೆರವಾಗುತ್ತದೆ. ಯಾವುದೇ ವ್ಯಾಯಾಮವಾಗಲಿ ಒಂದು ದೊಡ್ಡ ಲೋಟ ನೀರು ಕುಡಿದೇ ಆರಂಭಿಸಬೇಕು. ಮುಗಿದ ಬಳಿಕ ನೀರು ಕುಡಿದು ಮತ್ತೆ ವಿಶ್ರಮಿಸಬೇಕು. ಇದರಿಂದ ದೇಹದಲ್ಲಿ ನೀರಿನ ಕೊರತೆಯಾಗುವುದನ್ನ ನಾವು ತಪ್ಪಿಸಬಹುದು. ವ್ಯಾಯಾಮದ ಅವಧಿಯಲ್ಲಿ ದೇಹದ ಕಳೆದುಕೊಂಡಿದ್ದ ನೀರನ್ನ ಮತ್ತೆ ಸರಿದೂಗಿಸಲು ವ್ಯಾಯಾಮದ ಬಳಿಕ ನೀರಿನ ಸೇವನೆ ಅಗತ್ಯವಾಗಿದೆ. ಇತರ ದಿನಗಳಿಗಿಂತ ಅಸೌಖ್ಯವಾಗಿರುವ ದಿನಗಳಲ್ಲಿ ಉಗುರು ಬೆಚ್ಚಗಿನ ನೀರು ಮತ್ತು ಹಣ್ಣಿನ ರಸಗಳನ್ನ ಹೆಚ್ಚು ಹೆಚ್ಚಾಗಿ ಸೇವಿಸಬೇಕು. ಇದರಿಂದ ದೇಹದಲ್ಲಿ ನೀರಿನ ಕೊರತೆಯಾಗದಂತೆ ನೋಡಿಕೊಳ್ಬಹುದು ಹಾಗೂ ಅಸೌಖ್ಯಕ್ಕೆ ಕಾರಣವಾದ ವೈರಸ್ಗಳು ಮತ್ತು ಬ್ಯಾಕ್ಟೀರಿಯಾಗಳ ವಿರುದ್ಧ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಶಕ್ತಿ ಲಭ್ಯವಾಗುತ್ತದೆ. ಇನ್ನು ಬಳಲಿಕೆ ಸಮಯದಲ್ಲಿ ಕೂಡ ಹೆಚ್ಚಿನ ದೈಹಿಕ ಶ್ರಮ ಅಥವಾ ಮಾನಸಿಕ ಶ್ರಮದ ಕಾರಣ ಬಳಲಿಕೆ ಕಂಡು ಬಂದಾಗ ಒಂದು ಲೋಟ ನೀರನ್ನ ಹೆಚ್ಚಾಗಿ ಕುಡಿಯಬೇಕು. ದೇಹದಲ್ಲಿ ನೀರಿನ ಕೊರತೆ ಕೂಡ ಬಳಲಿಕೆಗೆ ಒಂದು ಪ್ರಮುಖ ಕಾರಣವಾಗಬಹುದು. ತಿಂಡಿ ಉಪಹಾರಕ್ಕೂ ಮುನ್ನ ಕೂಡ ಒಂದು ಲೋಟ ನೀರು ಕುಡಿಬೇಕು. ಇಲ್ಲದಿದ್ರೆ ಹೆಚ್ಚಿನ ಪ್ರಮಾಣದ ತಿಂಡಿ ಹೊಟ್ಟೆ ಸೇರಿ ಸ್ಥೂಲಕಾಯ ಮತ್ತು ಇತರ ತೊಂದರೆಗಳು ಉಂಟಾಗಬಹುದು. ಹೀಗೆ ತಿಂಡಿಯ ಜೊತೆಗೆ ಕೊಂಚ ಕೊಂಚವಾಗಿ ನೀರನ್ನ ಕುಡಿಯುತ್ತಾ ಬಂದ್ರೆ ಇನ್ನು ಹೆಚ್ಚು ತಿನ್ನುವ ಬಯಕೆ ಮೂಡದೇ ಇರಬಹುದು. ಹೀಗಾಗಿ ನಾವು ಊಬಕಾಯದಿಂದ ಪಾರಾಗಬಹುದು. ಹೀಗೆ ನಾವು ದಿನನಿತ್ಯ ನೀರಿನ ಸೇವನೆ ನಮಗೆಲ್ಲ ಗೊತ್ತಿದ್ರು ನಾವು ಕೆಲವನ್ನ ಪಾಲಿಸೋದಿಲ್ಲ. ತಿಳಿದ ಮೇಲಂತೂ ಪಾಲಿಸಲೇಬೇಕಲ್ವೇ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.